ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನು ಸ್ಪೆಷಲ್ ಅಂದರೆ ಇವತ್ತು ನನ್ನ ಬರ್ತ್ಡೇ. ಸೊ ನನ್ನ ಬರ್ತ್ಡೇ celebration ತುಂಬ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಮಾಡ್ಕೊಳ್ಳೋಲ್ಲ ನಾನು. ಸಿಂಪಲಾಗಿ ನಾನು ಹೇಗೆ ನನ್ನ ಬರ್ತ್ಡೇ celebration ಮಾಡ್ಕೋತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಇವಾಗ ಏನು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ, ನನಗೆ ನಾನು ಸಾಯಿಬಾಬನ ಭಕ್ತೆ ಕೂಡ ಹೌದು. ಹಾಗೆ ಇವತ್ತು ಗುರುವಾರ ಬಂದಿರೋದ್ರಿಂದ ಸೊ ನಾನು ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ.
ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಸಂಜೆ ಆಗಿತ್ತಲ್ವ, ಸೊ ನಾನು ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ ದೀಪ ಹಚ್ಚಿ. ಸೊ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೂ ತುಂಬಾ ಫೋನ್ಸ್ ಬರ್ತಾಯಿತ್ತು. ಸೊ ಅವರು ಬ್ಯುಸಿ ಆಗಿಬಿಟ್ರು. ನನ್ನ ಮಗನೂ ಕೂಡ ಮಲ್ಕೊಂಡ್ಬಿಟ್ಟ. ಸೊ ಅಷ್ಟರಲ್ಲೇ ಸ್ವಲ್ಪ ಆ ಗ್ಯಾಪಲ್ಲಿ ಕೆಲಸ ಮಾಡ್ಕೊಳ್ಳೋಣ.
ನಾನು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಬರೋದು ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ. ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ ದೇವಸ್ಥಾನಕ್ಕೆ ಹೋಗೋದು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ನಾನು ಬಂದ್ಮೇಲೆ ಲೇಟ್ ಆಗ್ಬಿಡುತ್ತೆ. ಅದೇ ನಮ್ಮ ಅಕ್ಕ ಭಾವನೂ ಬರ್ತಿದ್ದಾರೆ ಊಟಕ್ಕೆ, ಮತ್ತೆ ಲೇಟ್ ಆಗ್ಬಿಡುತ್ತೆ, ಅವ್ರಿಗೂ ಕಾಯಿಸ್ದಂಗೆ ಆಗುತ್ತೆ ಅಂತ ಜಾಮೂನ್ ಹಿಟ್ಟು ಇವಾಗಲೇ ಕಲಸಿಡೋದ್ರೆ ಬಂದು ಬರೋ ಅಷ್ಟೊತ್ತಿಗೆ ನೆನ್ಕೊಂಡಿರುತ್ತೆ, ಬಂದಾಗ ಬೇಗ ಮಾಡ್ಬೋದು ಅಂತ ಇವಾಗಲೇ ಕಲಸಿಟ್ಟು
ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಕತ್ಲಾಗ್ಬಿಟ್ಟಿದೆ ನೋಡ್ಬೋದು ನೀವು. ನನಗೆ ಒಂಥರ ಟೆನ್ಷನ್, ಎಲ್ಲಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿರುತ್ತೋ ಅಂತ. ಇನ್ನೊಂದು ಕಡೆ ಗುರುವಾರ ಅಲ್ವಾ, ಸೊ ಓಪನ್ ಇರ್ಬೋದು ಅಂತ ಅಂದ್ಕೊಂಡೆ. ಬಂದೆ, ಲಾಸ್ಟ್ ಆರತಿ ಸ್ಟಾರ್ಟ್ ಆಗ್ತಾಯಿತ್ತು. ನೈವೇದ್ಯಕ್ಕೆ ಇಟ್ಟಿದ್ರು. ಸೊ ಹಾಗಾಗಿ ಸ್ಕ್ರೀನ್ನ ಕ್ಲೋಸ್ ಮಾಡಿದ್ದಾರೆ ಅಲ್ಲಿ. ದರ್ಶನ ಆಯಿತು ಚೆನ್ನಾಗೇ. ನನಗಂತೂ ತುಂಬಾ ಖುಷಿ ಆಯಿತು. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದಾಗ ಏನೋ ಒಂಥರ ನೆಮ್ಮದಿ ಸಿಗುತ್ತೆ, ಖುಷಿ ಸಿಗುತ್ತೆ ಅಂತ ಅನ್ಬೋದು. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು, ನಾನು ಬರ್ತ್ಡೇ ದಿನ ಸಾಯಿಬಾಬನ ದರ್ಶನ ಮಾಡಿದೆ ಅಂತಂದ್ಬಿಟ್ಟು. ಸ್ವಲ್ಪ ಹೊತ್ತು ಕೂತ್ವಿ. ನನ್ನ ಮಗ ಜಾಗ್ಟೆ ಸ್ಟೌನ್ ಸ್ಟಾರ್ಟ್ ಆಗಿಬಿಡ್ತು. ಸೊ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಅಲ್ಲಿ ಇರೋಕ್ಕೆ ಬಿಡಲಿಲ್ಲ, ಅಲ್ಲಿ ಎಲ್ಲರಿಗೂ ತೊಂದರೆ ಆಗಿ ಡಿಸ್ಟರ್ಬ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಕೆಳಗಡೆ ಬಂದೆ. ಇಲ್ಲೂ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಕೂರ್ಬೋದು ಅಂತ. ಇದು ದಾವಣಗೆರೆಯಲ್ಲಿ ಎರಡು ದೇವಸ್ಥಾನ ಇದೆ ಸಾಯಿಬಾಬನ ದೇವಸ್ಥಾನ. ಒಂದು ಎಮ್ ಸಿ ಸಿ ಬಿ ಬ್ಲ್ಯಾಕಲ್ಲಿದೆ, ಒಂದು ಎಸ್ ಎಸ್ ಹಾಸ್ಪಿಟಲ್ ನಿಯರ್ ಇದೆ. ಇದು ಎಸ್ ಎಸ್ ಹಾಸ್ಪಿಟಲ್ ನಿಯರ್ ಇರೋ ದೇವಸ್ಥಾನ. ಇದು ಇದೇ ಟ್ರಸ್ಟಿಂದನೇ ನಾವು ಚೌಟ್ರಿ ಕೂಡ ಕಟ್ಟಿದ್ದಾರೆ, ಪಕ್ಕದಲ್ಲಿದೆ, ಚೆನ್ನಾಗಿದೆ ಅದು ಕೂಡ. ಬಟ್ ಅದು ನಾನು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಚೆನ್ನಾಗಿದೆ ದೇವಸ್ಥಾನ ಇದು. ಗುರುವಾರ ಮಧ್ಯಾಹ್ನ ಹೊತ್ತು ಪ್ರತಿ ಗುರುವಾರ ಮಧ್ಯಾಹ್ನ ಪ್ರಸಾದ ಇರುತ್ತೆ. ಸ್ವಲ್ಪ ಹೊತ್ತು ಕೂತ್ವಿ ನಾವು. ಅದು ಬೇರೆ ಮನೇಲಿ ಬೇರೆ ನಮ್ಮ ಅಕ್ಕ ಭಾವನ ಬಿಟ್ಟು ಬಂದುಬಿಟ್ಟಿದ್ದೀವಿ. ಸೊ ಅದಕ್ಕೆ ಹೊರಡೋಣ ಅಂತ ಅಂದರು ನಮ್ಮ ಮನೆಯವರು, ಹೊರಟ್ವಿ. ಹಾಗೆ ಮನೆಗೆ ಬಂದ್ವಿ. ನಮ್ಮ ಮನೆಯವರು ನನಗೆ ಸರ್ಪ್ರೈಸ್ ಆಗಿ ಕೇಕ್ ತರಿಸಿದ್ರು. ಸೊ ಕೇಕ್ ಕಟ್ಟಿಂಗ್ ಮಾಡಿದೆ. ನನಗಂತೂ ನನ್ನ ಮಗನ ಮಿಸ್ ಮಾಡ್ಕೊಂಡೆ ಬರ್ತ್ಡೇ ದಿನ. ಯಾಕೆ ಅಂದರೆ ಅವನಿಗೆ ಈ ಥರ ಕೇಕು ಸೆಲೆಬ್ರೇಷನ್ಸು ಈ ಥರ ಅಂದರೆ ತುಂಬಾ ಇಷ್ಟ ಅವನಿಗೆ. ಸೊ ಅವನನ್ನು ತುಂಬಾ ಮಿಸ್ ಮಾಡ್ಕೋತಿದ್ದೀನಿ. ಇದು ಫಸ್ಟ್ ಟೈಮ ನಾನು ಅವ್ನ ಊರಿಗೆ ಕಳಿಸಿ ಎಷ್ಟು ದಿನ ನಾನು ಬಿಟ್ಟಿರೋದೇ ಹೆಚ್ಚು.
ಮಕ್ಳನ್ನ ಬಿಟ್ಟಿರೋದು ಎಷ್ಟು ಕಷ್ಟ ಮಾರಾಯ. ನನಗಂತೂ ಅವನನ್ನು ಯಾವಾಗ ನೋಡ್ತೀನೋ ಅಂತ ಅನ್ನಿಸ್ತಿತ್ತು ನನಗಂತೂ. ನಾನಂತೂ ದಿನ ಫೋನ್ ಮಾಡ್ತಾಯಿದ್ದೀನಿ ಕಳಿಸ್ರಿ ಅಂತ, ಅವರು ಹಬ್ಬ ಆದಮೇಲೆ ಕಳಿಸ್ತೀನಿ ಅಂತ ಅಂತಿದ್ದಾರೆ. ಅವರೇ ಕಳಿಸ್ತಾರೋ ಅಥವಾ ನಾನೇ ಹೋಗಿ ಕರ್ಕೊಂಡು ಬರಬೇಕೋ ಗೊತ್ತಿಲ್ಲ. ಫೈನಲಿ ಹೀಗಾಯಿತು ನನ್ನ ಬರ್ತ್ಡೇ. ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಇವತ್ತು ನಾನು ಡಿನ್ನರ್ಗೆ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ನಾನ್ ವೆಜ್ ಏನಾದರೂ ತಿನ್ನಬೇಕು ಅಂತ. ಬಟ್ ಇವತ್ತು ಗುರುವಾರ ಆಗಿರೋದ್ರಿಂದ ಅದನ್ನು ಕ್ಯಾನ್ಸಲ್ ಆಯಿತು ಆ ಪ್ಲ್ಯಾನು. ಸೊ ನಾನು ಗುರುವಾರ ಹೊತ್ತು ನಾನ್ ವೆಜ್ ತಿನ್ನಲ್ಲ. ಹಾಗೆ ಶನಿವಾರ ಕೂಡ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಸಿಕ್ಸ್ ಮಂತ್ ಮೇಲಾಯಿತು. ಅದಕ್ಕೆ ನಾನು ಮನೆಯಲ್ಲೇ ಜಾಮೂನ್ ಮಾಡಿ ಸಿಂಪಲಾಗಿ ಊಟ ಮಾಡಿಕೊಂಡು ನನ್ನ ಹಸ್ಬೆಂಡ್ಗೂ ಊಟ ಹಾಕ್ಕೊಟ್ಟು ನಾನು ಊಟ ಮಾಡಿದೆ. ಹಾಗೆ ನಮ್ಮ ಅಕ್ಕ ಮಾವ ಕೂಡ ಊಟ ಮಾಡಿಕೊಂಡು ಅವರು ಮನೆಗೆ ಹೊರಟರು. ನನ್ನ ಮಗ ಅಂತೂ ಕೇಕು ಚಾಕ್ಲೇಟ್ಸು ಅದು ಇದು ತಿಂದ್ಬಿಟ್ಟು ಊಟ ಮಾಡ್ತಾನೆ ಇರಲಿಲ್ಲ. ನಾನು ಊಟ ಮಾಡ್ಸೋಕ್ಕೆ ಟ್ರೈ ಮಾಡಿದೆ, ಬೇಡ ಅಂತಿದ್ದ. ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ನನ್ನ ವ್ಲಾಗ್ನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank.